ಹೊರಟ್ಟಿ ಗ್ರಾಮದಲ್ಲಿ ರಸ್ತೆ ಸಂಕಷ್ಟ, ಸೇತುವೆ ಇಲ್ಲದೆ ರೈತರ ಪರದಾಟ, ಜನಪ್ರತಿನಿಧಿಗಳ ವಿರುದ್ಧ ಆಕ್ರೋಶ.
ಸುದ್ದಿಯ ಪ್ರಾಯೋಜಕರು MOS Electronics. TV, fridge, air cooler, washing machine, LED TV, grinder ಸೇರಿದಂತೆ ಮನೆಯಲ್ಲಿ ಬಳಕೆಯಾಗುವ ಎಲ್ಲಾ ತರಹದ ಸಾಮಾನುಗಳು, ಎಲ್ಲ ಮಲ್ಟಿ ಬ್ರಾಂಡ್ ಪ್ರಾಡಕ್ಟ್ಸ್ ಬಜಾಜ್ EMI ಕಂತುಗಳಲ್ಲಿ ಸಿಗುತ್ತವೆ. ಎಲ್ಲ ರೀತಿಯ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳನ್ನು ಇಲ್ಲಿ ಸ್ವೀಕರಿಸಲಾಗುತ್ತದೆ. ಇಂದೇ ಭೇಟಿ ನೀಡಿ ನಾಮ್ complex, Gandhi Chowk main road, Yadgir. Mobile ಸಂಖ್ಯೆ 9035611992.
ಯಾದಗಿರಿ ಸುರಪುರ ತಾಲೂಕಿನ ಹೊರಟ್ಟಿ ಗ್ರಾಮದ ರೈತರು ತಮ್ಮ ಜಮೀನುಗಳಿಗೆ ತೆರಳಲು ಸೂಕ್ತ ರಸ್ತೆ ಮತ್ತು ಸೇತುವೆ ಇಲ್ಲದೆ ಹಲವು ವರ್ಷಗಳಿಂದ ತೀವ್ರ ತೊಂದರೆ ಅನುಭವಿಸುತ್ತಿದ್ದಾರೆ. ಗ್ರಾಮದಿಂದ ಹೊಲಗಳಿಗೆ ಹೋಗುವ ಮಾರ್ಗದಲ್ಲಿ ಬರುವ ಹಳ್ಳಕ್ಕೆ ಸೇತುವೆ ನಿರ್ಮಿಸದ ಕಾರಣ ಮಳೆಗಾಲದಲ್ಲಿ ರೈತರು ಮತ್ತು ಜಾನುವಾರುಗಳು ಜೀವ ಕೈಯಲ್ಲಿ ಹಿಡಿದು ಸಂಚರಿಸುವಂತಾಗಿದೆ. ಇತ್ತೀಚೆಗೆ ಎತ್ತಿನ ಬಂಡಿಯೊಂದಿಗೆ ಹಳ್ಳ ದಾಟುತ್ತಿದ್ದಾಗ ರೈತರೊಬ್ಬರು ತಮ್ಮ ಡಿಎಪಿ ರಸಗೊಬ್ಬರ ಮತ್ತು ಧಾನ್ಯಗಳನ್ನು ನೀರಿಗೆ ಆಹುತಿ ಕೊಟ್ಟ ಘಟನೆ ಗ್ರಾಮಸ್ಥರ ಆಕ್ರೋಶಕ್ಕೆ ಮತ್ತಷ್ಟು ತುಪ್ಪ ಸುರಿದಿದೆ. ಈ ಘಟನೆಯಿಂದ ಕಂಗಾಲಾದ ರೈತರು ತಮ್ಮ ದಶಕಗಳ ಬೇಡಿಕೆಗೆ ಸ್ಪಂದಿಸದ ಸ್ಥಳೀಯ ಜನಪ್ರತಿನಿಧಿಗಳಾದ ಶಾಸಕ ರಾಜಾ ವೇಣುಗೋಪಾಲ್ ನಾಯಕ್ ಮತ್ತು ಮಾಜಿ ಸಚಿವ ರಾಜುಗೌಡ ಅವರ ವಿರುದ್ಧ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಪ್ರತಿ ಬಾರಿ ಚುನಾವಣೆ ಬಂದಾಗ ಸೇತುವೆ ನಿರ್ಮಾಣದ ಭರವಸೆ ನೀಡಲಾಗುತ್ತದೆಯಾದರೂ ನಂತರ ಯಾರೂ ಇತ್ತ ತಲೆ ಹಾಕುವುದಿಲ್ಲ ಎಂದು ಸ್ಥಳೀಯರು ಆರೋಪಿಸಿದ್ದಾರೆ. ಹಳ್ಳ ತುಂಬಿ ಹರಿಯುವಾಗ ಕೃಷಿ ಚಟುವಟಿಕೆಗಳಿಗೆ ಅಗತ್ಯವಾದ ಗೊಬ್ಬರ, ಬೀಜ ಮತ್ತು ಬೆಳೆದ ಬೆಳೆಯನ್ನು ಸಾಗಿಸಲು ಸಾಧ್ಯವಾಗದೆ ಅಪಾರ ನಷ್ಟ ಅನುಭವಿಸುತ್ತಿರುವುದಾಗಿ ರೈತರು ಅಳಲು ತೋಡಿಕೊಂಡಿದ್ದಾರೆ. ಜನಪ್ರತಿನಿಧಿಗಳು ಕೇವಲ ಭರವಸೆಗಳನ್ನು ನೀಡದೆ ಕೂಡಲೇ ಸ್ಥಳಕ್ಕೆ ಭೇಟಿ ನೀಡಿ ಸಮಸ್ಯೆಯ ಗಂಭೀರತೆಯನ್ನು ಅರಿತುಕೊಳ್ಳಬೇಕು. ಹಳ್ಳಕ್ಕೆ ಶಾಶ್ವತ ಸೇತುವೆ ನಿರ್ಮಿಸಿ ರೈತರ ಈ ಬಹುಕಾಲದ ಸಂಕಷ್ಟಕ್ಕೆ ಅಂತ್ಯ ಹಾಡಬೇಕು ಎಂದು ಗ್ರಾಮಸ್ಥರು ಒಕ್ಕೊರಲಿನಿಂದ ಆಗ್ರಹಿಸಿದ್ದಾರೆ. ಇನಿಯೂ ವಿಳಂಬವಾದರೆ ಉಗ್ರ ಹೋರಾಟ ನಡೆಸುವುದಾಗಿಯೂ ಎಚ್ಚರಿಸಿದ್ದಾರೆ.
40 ವರ್ಷಗಳಿಂದ ಯಾದಗಿರಿಯಲ್ಲಿ ಸೇವೆ ಸಲ್ಲಿಸುತ್ತಿರುವ 100 ಹಾಸಿಗೆಗಳ ವೀರಬಸಂತ್ ರೆಡ್ಡಿ ಮುದ್ನಾಳ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ 1 ಲಕ್ಷಕ್ಕೂ ಹೆಚ್ಚು ಯಶಸ್ವಿ ಶಸ್ತ್ರಚಿಕಿತ್ಸೆ ಮಾಡಿದೆ. ನಮ್ಮಲ್ಲಿ ಗರ್ಭಿಣಿ ಮಹಿಳೆಯರ ಆರೈಕೆ, ಸ್ತ್ರೀರೋಗ, ಬಂಜೆತನ, ಮೂಳೆ ಮತ್ತು ಕೀಲು ಚಿಕಿತ್ಸೆ, ಶಸ್ತ್ರಚಿಕಿತ್ಸೆ, ಚರ್ಮ ಮತ್ತು ಕೂದಲಿನ ಚಿಕಿತ್ಸೆ, 24/7 ಆಘಾತ ಆರೈಕೆ ಮತ್ತು ಅತ್ಯಾಧುನಿಕ ಐಸಿಯು ಸೇರಿದಂತೆ ಸಮಗ್ರ ವೈದ್ಯಕೀಯ ಆರೈಕೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ವೀರಬಸಂತ್ ರೆಡ್ಡಿ ಮುದ್ನಾಳ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಶುಭಂ ಪೆಟ್ರೋಲ್ ಬಂಕ್ ಹಿಂದಗಡೆ, ಯಾದಗಿರಿ. ಕರೆ ಮಾಡಿ 9483469977.
ಮೊದಲ ನಿಮ್ ರಸ್ತೆ ಇಲ್ಲೇ ಇತ್ತ ಏನ್ ಬೇರೆ ಕಡೆ ಇಲ್ಲೇ ದಾಟ್ತಿದ್ರಿ ನೀವು?
ಇಲ್ಲೇ ಸೀದಾ ಐತ್ರಿ, ಐತಿ. ಒಂದು ತಲಿ ಒಂದು ಆಳ್ ಬೇಡ, ದೀಡ್ ಆಳ ತೆಗ್ಗ್ ಬಿದ್ದು ಬಿಟ್ಟತ.
ಮತ್ತೆ ಈಗ ಯಾವಲ್ಲಿ ದಾಟ್ತೀರಿ ನೀವು?
ಈಗ ಇದು ಆಳ್ ತೆಗ್ಗ್ ಇದರಿಂದ ಸುಮ್ಮ ಒಪ್ಪರಿ ಮೇಲೆ ಪಂಚಾಯತಿ ಕಡ್ಲಿದ್ದ ಯಪ್ಪ ಎಣ್ಣ ಅಂದ್ ಕೇಸಿ ಈ ಕಡೆ ಸೈಡಿಗೆ ರಸ್ತೆ ಮಾಡ್ಕೊಂಡಿವಿ.
ಹಾಂ.
ಕಲ್ಲು ಕವಣೆ ಹಾಕಿ ಅಂತ ಕೇಸಿ ರಸ್ತೆ ಮಾಡ್ಕೊಂಡಿವಿ. ರಸ್ತೆ ಮಾಡ್ಕೊಂಡ್ಲಿದ್ದಾಗ ಏನಾಗ್ಬಿಟ್ಟತ್ತಪ್ಪ ಅಂದ್ರ, ಈಗ ಒಪ್ಪರಿ ಮೇಲೆ ಒಂದ್ ವರ್ಷ 6 ತಿಂಗಳು ಇಲ್ಲಿ ದಾಟಿದ್ವಿ.
ಹಾಂ.
ದಾಟಿದ ಕೂಡಲೇ ಏನಾಗ್ಬಿಟ್ಟದಪ್ಪ ಅಂದ್ರೆ, ಅಲ್ಲಿನೂ ಒಂದ್ ತಲೆ ಮಟ್ಟ ಕೊರಿ ಬಿದ್ಬಿಟ್ಟೈತೆ.
ಮೊದಲು ಯಾರು MLA ಬಂದು ನಿಮ್ಗೆ ಯಾರು ಮಾಹಿತಿ ಕೇಳಿಲ್ಲ?
ಏ ಕೇಳ್ಯಾರ, ಉಳ್ದಾಗ ಒಂದ್ ಬೆಟ್ಟ ಆತ ಬೆಟ್ಟ
ಯಾದಗಿರಿಯಲ್ಲಿ ಶ್ರೀದೇವಿ ಇಂಡಸ್ಟ್ರೀಸ್ ನಿಂದ ಮಾರ್ಕೆಟ್ನಲ್ಲಿ ಎಲ್ಲಿ ಸಿಗದ ಹೋಲ್ಸೇಲ್ ದರದಲ್ಲಿ ನಮ್ಮಲ್ಲಿ ಸಿಗುತ್ತವೆ. Sintex 3 layer water tank 10 ವರ್ಷ ಗ್ಯಾರಂಟಿ, ಮೇಲ್ಚಾವಣಿ ಸೀಟ್, ಫೆನ್ಸಿಂಗ್ ಡೈಮಂಡ್ ಜಾಲಿ, ಸ್ಟೀಲ್ ಪೈಪ್ ದೀರ್ಘಕಾಲ ಬಾಳಿಕೆ ಬರುವಂತೆ ನೂತನ ಉತ್ಪನ್ನಗಳು ಮಾರುಕಟ್ಟೆಗೆ ಪರಿಚಯಿಸಿದೆ. ಇಂದೇ ಭೇಟಿ ನೀಡಿ ಶ್ರೀದೇವಿ ಇಂಡಸ್ಟ್ರೀಸ್, ಯರಗೂಡ ಮತ್ತು ಯಾದಗಿರಿ. ಸಂಪರ್ಕಿಸಿ.
ಹ್ಞೂ.
ಆಗ್ತೀವಿ. ಅವ್ರ ಏನಂತಾರ, ಆಯ್ತಪ್ಪ ಮಾಡಮ್, ಇವತ್ತು ಮಾಡಮ್, ನಾಳೆ ಮಾಡಮ್ ಅಂತ ಬರೀ ಉದಾಹರಣೆ ಹೇಳ್ತಾರ.
ಹ್ಞೂ. ಎಲೆಕ್ಷನ್ ಬಂದ ಹೊತ್ನ್ಯಾಗ ನೀವು ನಾವು ಯಾರಿಗೆ ಓಟ್ ಕೊಡ್ಬೇಕು, ಯಾರಿಗೆ ಬಿಡ್ಬೇಕು ಅಂತ ನೀವು ಯೋಚನೆ ಮಾಡಲಿಲ್ಲ ಅವಾಗ?
ಅಲ್ಲ, ಯೋಚನೆ ಮಾಡಿ ಮಾಡಿ ಮಾಡ್ತಾರಂತ ಮಾಡೀವಿ, ನಮ್ಮವ್ರು ಅಂತ ನಾವು ಮಾಡೀವಿ, ಹೇಳಿವಿ.
ಹ್ಞೂ. ಹಾಂ.
ಅವ್ರ ಮುಂದೆ ಈ ಗಮನಕ್ಕೆ ಮೂರ್ನಾಲ್ಕು ಬೇರೆ ತಂದೀವಿ.
ಹ್ಞೂ.
ಮಾಡಮಪ್ಪ, ಇವತ್ತಾಗ್ತದ ನಾಳೆ ಆಗ್ತದ ಅಂತ ಕೇಸಿ ಇದೇ ಬರೀ ಉದಾಹರಣೆ ಹೇಳ್ಕೊಂತ ಹೊಂಟ್ರ ನಮ್ದಿದ್ರ ಸಾಯಿ ಪರಿಸ್ಥಿತಿ ತಪ್ಪಲ್ದಿಲ್ಲ.
ನಿಮ್ಮ ಪ್ರೆಸೆಂಟ್ ಈ ಸದ್ಯ MLA ಯಾರು ಅದಾರ ಈಗ?
ಈಗ ನಮ್ಮ ವೇಣುಗೋಪಾಲ ಸರ್ ಅದಾರ.
ವೇಣುಗೋಪಾಲ್ ಅವ್ರು ಏನು ನಿಮಗೆ ಹೋಗಿ ಭೇಟಿಯಾಗಿರ್ಬೋದು, ಏನಾರ ಮಾತಾಡಿರ್ಬೋದಲ್ಲ ನಿಮ್ಮ ಜೋಡಿ?
ಏನು ಭೇಟಿ ಆಗಿವಿ, ಅವ್ರು ಏನಂತಾರ, ಭೇಟಿ ಆದ ಆಯ್ತಪ್ಪ ಅದು ಮಾಡಮು, ಸ್ವಲ್ಪ ಈಗ ಬಜೆಟ್ ಇಲ್ಲ, ಬಜೆಟ್ ಬಂದ್ಗಳೇನ ಸ್ವಲ್ಪ ಅದು ದೊಡ್ಡ ಹೆವಿ ಅಮೌಂಟ್ ಅದ, ಆ ಹೆವಿ ಅಮೌಂಟ್ ಬಂದ್ಗಳೇನ ಅದನ್ನ ಮಾಡೋಣ ಅಂತ ಕೇಸಿ ಇದನ್ನ ಹೇಳ್ತಾರ.
ಹ್ಞೂ. ಹ್ಞೂ. ಹಾಂ ಹಾಂ.
ಇದನ್ನ ಹೇಳ್ಕೊಂತ ಹೊಂಟ್ರೆ ನಾವು ಹಿಂಗೆ ಹೊಂಟ್ಬಿಟ್ಟಿವಿ. ನಮ್ದಿದ್ರ ಈ ವರ್ಷ ತೇಲುದು ಮುಣುಗುದು ನಡ್ದದ.
ನಾ ತೇಲ ಮುಣಗು ನಡ್ದದ.
ಹ್ಞೂ.
ಮೊನ್ನೆ ಒಬ್ಬ 4 ಪ್ಯಾಕೆಟ್ ಗೊಬ್ಬರ, ಒಬ್ಬ ಕೆಣ್ಮಗಳು
ಹ್ಞೂ.
ಹೆಣ್ಮಗಳು ಹುಡುಗರು ಪುಡಿ ಪುಡಿ
ಗಾಡಿ ಪಲ್ಟಿಯಾಗಿ ಒಳಗೆ ಹಾಕ್ಯಂಡ್ ಬಿದ್ದುಬಿಟ್ಟಿದ್ರು.
ಹಾಂ ಹಾಂ.
ಹಿಂಗೆಲ್ಲ ಪರಿಸ್ಥಿತಿ ಆಗಿಬಿಟ್ಟತ್ ನಮ್ಮದು.
ಈ ಸದ ನೀರು ಭಾಳ ಗುಮ್ಮ ಅದ.
ಅವ್ನ ಕುಟುಂಬನ ಹೋಗಾಕತ್ತಿತ್ತು.
ಏ ಗುಮ್ಮ ಐತ್ರಿ, ಈಗ ನೋಡ್ಬರ್ರಿ, ಅದನ್ನ ವಿಡಿಯೋ ಮಾಡ್ಬರ್ರಿ.
ಇಲ್ಲ, ಅಲ್ಲಿ ಒಬ್ರೊಬ್ರು ಆದ್ರೂ ಗುರ್ತದ ಒಳಗಿಳಿ ಅಂತ ಹೇಳ್ತಾವ ನೀರು.
ಅದೇ ಬರ್ರಿ, ಈಗ ನಾವ್ ಇಳ್ದ ತೋರಿಸ್ತೀವಿ ಎಲ್ಲ.
ಅಲ್ಲ, ಇಳ್ದು ತೋರಿಸ್ರಿ.
ಎಲ್ಲಾರು ಹೋಗಿ ನೋಡ್ರಿ.
ಬರ್ರಿ ನೋಡ್ರಿ, ಈ ಸಿಸ್ಟಮ್ ಎಲ್ಲ ಈ ರೀತಿ ಅದ. ಅಲ್ಲ ಒಂದ್ 600 700 ಎಕರೆ ಜಮೀನ್ ಐತ್ರಿ.
ಹಾಂ
600 700 ಎಕರೆ ಜಮೀನ್ ಐತಿ.
ಹಾಂ.
ಒಂದು ಅಲ್ಲೆಲ್ಲ ನಮ್ದೆಲ್ಲ ಬಾಳೆಹಣ್ಣು ಅಲ್ಲೇ ಅದ.
ಸಣ್ಣ ದೊಡ್ಡ ಮಕ್ಕಳು ದಾಟಕ್ಕಾಕ್ಕದ ಇಲ್ಲಿ?
ಎಲ್ಲಿ ದಾಟ್ತದ್ರಿ? ಎಲ್ಲಿ ದಾಟಕ್ಕಾಗಲ್ದು ಏನಿಲ್ರಿ.
ಹಾಂ.
ಎಲ್ಲಿ ದಾಟ, ದೊಡ್ಡವ್ರಿಗೆ ನೆಲಿ ಇಲ್ಲ, ಸಣ್ಣವ್ರು ಏನ್ ದಾಟ್ತಾರೆ ಅಲ್ಲೇ?
ಅಲ್ಲ, ಇಲ್ಲಿ ಮೊದಲ ಅದು ರಾಜುಗೌಡ್ರ ಇದ್ದ ಹೊತ್ನ್ಯಾಗ ಒಂದ್ಸಲ ಏನೋ ಕೆಲಸ ಮಾಡಿ ಕೊಟ್ಟರು ಅಂತ ಕೇಸ್ ಅಂತಂದ್ರು, ಅವರು ಆಗಿಲ್ಲ.
ಅವ್ರಿಗೆ ಏನು ಕೆಲಸ ಮಾಡಕ್ಕೇನ್ರಿ, ಅದೇ ಕಲ್ಲು ಒಂದ್ 50,000 1 ಲಕ್ಷ ರೂಪಾಯಿ ಕೊಡ್ತಾರ.
ಇನ್ನಾದ್ರೂ.
ಇಲ್ಲೇ ವಾರಿಗೆ ಚಿಪ್ ಹಾಕ್ತಿವಿ.
ಹ್ಞೂ.
ದೊಡ್ಡ ದೊಡ್ಡ ಬಂದ್ಗಳನ್ನ ಏನಾಗಿಬಿಡ್ತಾ ಕುಚ್ಕೊಂಡು ಹೋಗ್ಬಿಡ್ತೈತಿ ಅದು.
ಹಾಂ, ಸರಿಪ್ಪ, ನೋಡಮ್ ನಡ್ರಿ ಮುಂದೆ ನೋಡಮ್ ನೀರು ಎಷ್ಟು ಎಷ್ಟು ಗುಮ್ಮದವ ಅನ್ನೋ ಗುರ್ತಕ್ಕೈತೆ.
ಹಾ ಬರ್ರಿ ಬರ್ರಿ ಬರ್ರಿ, ಇಲ್ಲೆಲ್ಲ ನೋಡ್ರಿ, ಒಂದ್ ಹಾಳ ಎರಡು ಹಾಳು ನೀರ್ ಐತಿ ಇಲ್ಲಿ.
ಹಾಂ ಹಾಂ, ಕಾಣ್ತೈತಿ, ಕಣ್ಣಿಗೆ ಕಾಣ್ತೈತಿ.
ಹಾ
ಇದರಲ್ಲಿ ದನ ಕರ ಅಡ್ಡಾಡೋಕೆ ಅದಕ್ಕೆ ಭಾಳ ತ್ರಾಸಾಗಿ ಆಗುತ್ತಾ MLA ಅವರು.
ಇಲ್ಲಿ ನೋಡ್ರಿ, ಈ ನಮ್ನಿ ಕೊಟ್ರೆ ಅದ ಎತ್ತಿನ, ನಾವು ಎತ್ತಿನ ಬಂಡ್ಯಾಗ ಹೋಗೋರು, ಸಣ್ಣವರು ದೊಡ್ಡವರು ಹೋಗುದದ.
ಹಾಂ.
ಮೊನ್ನೆ ಜೀವ ಹೋಲಕ್ ಕುಂತಿತ್ತು, ಏನ್ ದೇವ್ರ ದಯದಿಂದ ಅದು ಹೆಂಗ ಆಯ್ತು ಆಯ್ತು.
ಹ್ಞೂ.
ಗಾಡಿ ಪಲ್ಟಿ ಆಗಿ 4 ಪ್ಯಾಕೆಟ್ ಗೊಬ್ಬರ ಬಿದ್ದು, ಮತ್ತೆ ಹಂಗ ಹಿಂಗ ಹಿಂದೆಲ್ಲ ಮಂದಿ ಇತ್ತು, ದಬಾಸಿ ಏನೋ ಏನೋ ಅನುಕೂಲ ಮಾಡಿ ತೆಗೆದ್ರ ಅವ್ರನ್ನ.
ಹ್ಞೂ. ಹೌದು ಹೌದು ಹೌದು.
ಆ ತೆಗಿಲಿಲ್ಲ ಅಂದ್ರೆ ಜೀವಕ್ಕೆ ಭಾಳ ಆಪತ್ತಿತ್ತು ನಮ್ಗ.
ಹಾಂ, ಆಪತ್ತಾಗುತ್ತಪ್ಪ ಮತ್ತೆ.
ಹೌದು.
10,000 ಅದನ್ನ ಆತಿ, 20,000 ಆತಿ.
ಏ ಈಸ್ ಬರ್ರಿ ಹೇಳಿರಿ.
ಆಯರ ನೀ ಹೇಳ, ನೀ ಹೇಳ ಮಾತಾಡ. ಆಯ ನೀ ಮಾತಾಡ.
ಯಮ್ಮ, ಇಲ್ಲಿ ನೀರು ಭಾಳ ಗುಮ್ಮತ್ತೆ, ನಿಮ್ಗೆ ದಾಟಕ್ ಆಕೈತಿಲ್ಲ. ಹರ್ಕಂತ ಹೋಗ್ತೀವಿ ನೋಡಮ್ಮ, ಅಲ್ಲಿ ಬರ್ತಲ್ಲ ಮನುಷ್ಯ ಎಲ್ಲಿದಾನ ಅವ್ನ್ ನೀರು ಭಾಳ. ಏ, ನೀರು ಭಾಳ ಇತ್ತ, ಒಳಗ್ ಹೋಗ್ಬೇಡ್ರಪ್ಪ.
ಆಗ ಆ ಪರಿಸ್ಥಿತಿ ಐತಿ ನಮ್ಮದಗ. ಅಷ್ಟು ಆಳದ, ಅದ್ರೊಳಗೆ ಏನ್ ಹೋಗೋಣ ಸರ್?
ಹಾ, ಭಾಳ ಭಾಳ ಅದ ನೀರು, ಭಾಳ ಅದ
ಅದ ಅದು ಏನು ಎತ್ತಿನ ಬಂಡಿ ಹೆಂಗ್ ಹೋಗ್ಬೇಕು? ನಾವ್ ಒತ್ತಟೆ, ಗಾಡಿ ಒತ್ತಟೆ. ಆಗ ಆ ನಮ್ನಿ ಕೊರಿ ಬಿದ್ದೈತಿ ನಮ್ಗ.
ನೀರು, ಕಂಡಪಟ್ಟಿ ನೀರು ಅದಪ್ಪ.
ಆಯಾರ ನಿಮ್ಗೆ ದಾಟಕ್ ಆಗ್ತದ ಇದ್ರಾಗ?
ಏ ಬಾರಪ್ಪ, ನೀರ್ ಭಾಳ ಇದ್ದಾರ ಬಾ, ಈ ಕಡೆ ಬಾ, ಹೊರಗೆ ಬಾ, ನೀ ಹೊರಗೆ ಬಾ.
ಮುಂದೆ ಮುಂದೆ ಏ ಬಾ, ಏ ಗೌಡ, ಮುಂದ್ ಬಾ, ಬಾ ಕೂತೆ, ಕೂತೆ, ಮುಂದ್
ಏ, ನೀರ್ ಭಾಳ ಇದ್ರೆ ಒಳಗೆ ಹೋಗ್ಬೇಡ್ರಿ, ಏನ್ರ ಮತ್ತೆ ಅಲ್ಲಿತ್ತ.
ಬರ್ರಿ ಹೆಣ್ಮಕ್ಳು ಬರ್ರಿ, ಬಡ ಬಡ ಅಲ್ಲಿ ಹಾಕಿ ದೂರ ಬರ್ರಿ ತಾತ ಕಾಣ್ಬೇಕಲ್ಲ ಅದು.
ಸಾಕ್ ಸಾಕ್.
ಹತ್ತಾತ್ ನಡ್ರಿ, ಹತ್ತಾತ್ ನಡ್ರಿ ಒಂದು ಸಾವ್ಕಾಸ ಸಾವ್ಕಾಸ
ಭಾಳ ನೀರ್ ಭಾಳ ಇತ್ತ, ಒಳಗೆ ಹೋಗ್ಬೇಡ್ರಿಪ್ಪ.
ಅಲ್ಲಿ ಅಷ್ಟದ ನೀರು ಹಿಂಗ ಅಷ್ಟದಲ್ಲ ನೋಡಿ. ಈ ಪರಿಸ್ಥಿತಿ ನಮ್ಮದರ ಆಯ್ತ. ಹಿಂಗಾರ ಅದ. ಯಾವ ರಾಜಕಾರಣಿನೂ ಬರೀ ಆಶ್ವಾಸನೆ ಕೊಡ್ತಾರ, ಮುಂದ್ ಹೋಗ್ತಾರ. ಬರೀ ನಮ್ದರ ಪರಿಸ್ಥಿತಿ ಇದೇ ಆಗ್ಯದ.
ಅಲ್ಲ, ವೇಣುಗೋಪಾಲ್ ನಾಯ್ಕರ್ ಅವ್ರಿಗೆ ಹೋಗಿ ಭೇಟಿ ಕೊಟ್ಟು ಒಂದ್ಸಲ ಏನು ಹಾ
ಹೇಳಿವ್ರಿ, ಭೆಟ್ಟಿ ಕೊಟ್ಟಿವಿ, ಮಾತಾಡಿವಿ, ಮಾಡಂಪ ಬಜೆಟ್
ಅಮೌಂಟ್ ಭಾಳ ಐತೆ ಅಂತಲ್ಲ, ಅವ್ರು ಹೋಗಿ ನೀವು ಎಲ್ಲರೂ ಊರವ್ರ ಕಾರ್ಯಕರ್ತರು ಹೋಗಿ ಭೇಟಿ ಆಗಿಸಿ ಒಂದ್ಸಲ ಅವ್ರ ಜೋಡಿ ಮಾತಾಡಿ ಬಂದ್ಬಿಟ್ರೆ ಅವ್ರು ಏನು ತಮ್ಮ ಆದಷ್ಟು ಸಹಾಯ ಮಾಡ್ತಾರ.
ಮಾತಾಡಿವ್ರಿ, ಮಾತಾಡಿವಪ್ಪ. ಈಗ ಬಜೆಟ್ ಬಂದಿಲ್ಲ, ಮುಂದಿನ ಬಜೆಟ್ದಾಗ ಏನ್ರ ಮಾಡಮ್ ಅಂತಾರ. ಬರೀ ಹಿಂಗೆ ಹೇಳ್ಕೊಂತ ಹೊಂಟದ ನಡದ.
ಹಾ ಹಾ
ರಾಜಗೌಡ ಆದ್ರೂ ಇದನ್ನ ಹೇಳ್ಯಾರ, ಈ ವೇಣುಗೋಪಾಲ ಆದ್ರೂ ಇದನ್ನ ಹೇಳಕತ್ತಾರ.
ಕಾಣ್ಬೇಕಲ್ಲಿ.
ಏನಾರ ಕಣ್ ತೆರ್ತಾರ ಅಂತಂದ್ರ ನಮ್ಗೆ ಯಾರು ಒಬ್ರು ಕಣ್ ತೆರಕ್ ತಯಾರಿಲ್ಲ.
ಇಂಥವು ಐದ್ ಬೇರೆ ಆಗ್ಯದ ಎಲ್ಲ.
ಐದ್ ಬೇರೆ ಆಗ್ಯದ. ನಮ್ದು ಏನು ಬಾಳ ಜೀವನಕ್ಕೆ ಬಾಳ ಅಸ್ವಸ್ಥ ಅದಿಲ್ಲ ನಮ್ಗ.
ಆಯ್ತು, ಸರಿ ತೋಪ.
ಈಗ ನಮ್ಮನ್ನೆಲ್ಲ ಬಾಳೆ ಬದುಕು ಎಲ್ಲ ನಮ್ ಕುರಿ ದನ ಎಲ್ಲ ಮೇಯ ಅಂತದ ಒಂದು ಅಲ್ಲಿ ವ್ಯವಸ್ಥೆ ಅದ.
ರಾಜಗೌಡ ಕೈ ಮೇಲೆ 2-3 ಸಲ ಆಗೈತೆ, ವೇಣುಗೋಪಾಲ ದನಿ ಮೇಲೆ 2-3 ಸಲ ಆಗೈತೆ.
ಅಲ್ಲಿ ಹೋಗ್ಲಾರ್ದಂಗ ಈ ಪರಿಸ್ಥಿತಿ ಈ ನಮ್ನಿ ಆಟ ಆಗಿಬಿಟ್ಟೈತಿ ನಮ್ಗ.
ಈ ಕಡೆ 1,000 ಎಕರೆ ಮೇಲೆ ಮೇಲ್ಪಟ್ಟು ಹೊಲ ಅದ.
ಆಯ್ತು, ನಾವು ಇದನ್ನ ಈಗ ಹೋಗಿಸಿ ಇದು PD ಆಫೀಸರಿಗೆ ಒಂದು ಸ್ವಲ್ಪ ಮಾತಾಡಿ MLA ಒಂದು ಸ್ವಲ್ಪ ರಿಪೋರ್ಟ್ ಕಟ್ ಕಳಿಸ್ತೀವಿ ನಾವು. ಆ ಕಟ್ ಕಳ್ಸಿಂದ ಆಮೇಲೆ ಅವ್ರು ಏನಂತಾರಂತ ಮುಂದೆ ಕ್ರಮ ಕೈಗೊಳ್ಳೋದು ಅದನ್ನ.
ನೋಡ್ರಿ, ನಾವರ ಇಷ್ಟು ಮನವರಿಕೆ ಮಾಡ್ತೀವಿ, ಮುಂದೊಂದು ಅದು ಹೆಂಗ್ ಮತ್ ನಮ್ಮ ಮನೆ ಬರ ಹಿಂಗೆ ಇತ್ತಂದ್ರ ಹಿಂಗೆ ಆಗಲ್ಲಕ್ಕ, ಸುದ್ದ ಆದ್ರ ಆಗಲ್ಲಕ್ಕ.
ಅದೇ ಮಾಡಿಕೊಡ್ತಾರ MLA ಅಂತಂದ್ರೆ ಮಾಡಿಕೊಟ್ಟೆ ಕೊಡ್ತಾರ,
ಏನ್ರಿ ಮತ್ ಮಾಡಿಕೊಡ್ತೀವಿ ಅಂತ ಬರೀ ಮಾಡಿಕೊಡ್ತೀವಿ ಅನ್ನಕತ್ತಾರ, ಮಾಡೋರು ಯಾರು ಇಲ್ಲಾರ್ದಂಗ ಆಗ್ಯದ.
ಮಾಡಿಕೊಡ್ತಾರ,
ಬರೀ ಉಪದೇಶ ಹೇಳಿದ್ರ ಆಯ್ತು, ಪ್ರಾಬ್ಲಮ್ ಯಾರು ಕಣ್ ಬಡಗಲ್ಲ.
ಈಗ ಉಪದೇಶ ಹೇಳಕತ್ತ ಏ ಆಗ್ಯದ, ಹಿಂಗಾಗ್ಯದ. ಇಲೆಕ್ಷನ್ ಬಂದಾಗ ಎಲ್ಲಾರು ಆಶ್ವಾಸನೆ ಕೊಡ್ತಾರ, ನೋಡ್ರಿ ಮಾಡ್ರಿ ಮಾಡ್ರಿ ಅಂತೀವಿ. ಬಟ್ ಊನಂತಾರ ಈ ಕಡೆ ಯಾರು ಮಾಡಕ್ ತಯಾರಿಲ್ಲ.
ಮಾಡ್ತಾರ ಮಾಡ್ತಾರ ಮಾಡ್ತಾರ. ಈಗ ನೀನು ಮುಂದೆ MLA ಸ್ವಲ್ಪ ಫೋಟೋ ಗಿಟೋ ಹಾಕ್ರಿ ಅದನ್ನ.
ಜಬ್ಬರ್ ಕೊಟ್ನ ಸಿರಿ ಕೊಟ್ನ ಅದು ಮಾತಂದ್ರೆ ಹೌದ್ ಮತ್ತೆ.
ಕ್ಲೋಸ್ ಮಾಡಿ.
This video is sponsored by Orient Degree and PG College, Yadgir.